ಮಾಜಿ ಸಚಿವರಾದ ಅಪ್ಪಾಸಾಹೇಬ ಪಟ್ಟಣಶೆಟ್ಟಿಯವರ ಅಭಿಮಾನಿಗಳಿಂದ 57ನೇ ಹುಟ್ಟುಹಬ್ಬವನ್ನು ಅತಿ ಅದ್ಧೂರಿಯಾಗಿ ಬಳ್ಳೊಳ್ಳಿ ಗ್ರಾಮಸ್ಥರಿಂದ ಆಚರಿಸಲಾಯಿತು. ಹೌದು ವೀಕ್ಷಕರೇ, ಬಳ್ಳೊಳ್ಳಿ ಗ್ರಾಮಸ್ಥರಿಂದ ಮಾಜಿ ಸಚಿವರಾದ ಅಪ್ಪಾಸಾಹೇಬ ಪಟ್ಟಣಶೆಟ್ಟಿಯವರ 57ನೇ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಇಂಡಿ ತಾಲೂಕಿನ ಬಳ್ಳೊಳ್ಳಿ ಗ್ರಾಮದಲ್ಲಿ ಅಪ್ಪಾಸಾಹೇಬ ಪಟ್ಟಣಶೆಟ್ಟಿ ಅಭಿಮಾನಿಗಳಿಂದ 57ನೇ ಹುಟ್ಟುಹಬ್ಬವನ್ನು ಸಾಂಪ್ರದಾಯಿಕವಾಗಿ, ಅಂದರೆ ಗ್ರಾಮದ ಎಲ್ಲ ದೇವರಿಗೆ ಅಭಿಷೇಕ ಮಾಡಿಸಿ, ಅನ್ನಪ್ರಸಾದ ವಿತರಣೆ ಮಾಡಿಸಿ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಸಮಸ್ತ ಜನರಿಗೆ ಧನ್ಯವಾದಗಳು ಮಾಜಿ ಸಚಿವರಾದ ಅಪ್ಪಾಸಾಹೇಬ ಪಟ್ಟಣಶೆಟ್ಟಿಯವರು ತಿಳಿಸಿದರು. ಇಂತಹ ಭಾಗ್ಯ ಪಡೆದಿರೋ ನಾನೇ ಧನ್ಯ ಎಂದು ಮಾಜಿ ಸಚಿವರು ಮಾತನಾಡುತ್ತಿದ್ದರು. ಜೊತೆಗೆ ಗ್ರಾಮಸ್ಥರೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಯುವಕರೆಲ್ಲ ಕೂಡಿಕೊಂಡು ರಾತ್ರಿ ಸಮಯದಲ್ಲಿ ಮ್ಯೂಸಿಕ್ ಮೈಲಾರಿ ಮಾತು ಸಂಗಡಿಗರಿಂದ ಹಾಸ್ಯ ಸಂಜೆ, ಅಂಧ ಗಾಯಕ ರೇವಣಸಿದ್ದ ಫುಲಾರೆ ಇವರುಗಳಿಂದ ಹಾಸ್ಯಭರಿತ ಸಂಜೆ, ಜೊತೆಗೆ ಗ್ರಾಮಸ್ಥರಿಗೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಈ ಸಂದರ್ಭದಲ್ಲಿ ಕೊಡಲಾಯಿತು. 10ನೇ ತರಗತಿ ಮತ್ತು PUC ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವೂ ಸಹ ಹಮ್ಮಿಕೊಳ್ಳಲಾಗಿತ್ತು. ರಾಘವೇಂದ್ರ ಕಾಪ್ಸೆ, ಭೀಮನಗೌಡ ಬಿರಾದಾರ್, ಸದಾಶಿವ ಮೇಲಿನಮನಿ, ಶಿವಾನಂದ ಬಿರಾದಾರ್, ಗಿರ್ಮಲ್ಲ ಹಿರೇಕುರ್ಬರ್, ಸಿದ್ದಾರಾಮ್ ವಾಲಿ, ಬಸ್ಸು ಸಗಾಯಿ, ಕಾಮನಗೌಡ ಬಿರಾದಾರ್, ಅಶೋಕ್ ತೋಟದಾರ್, ಮಹಾದೇವ್ ಕುದುರೆ, ವಿಠಲ್ ಶಿರ್ಷಾಡ್, ಅನಿಲ್ಗೌಡ್ ಪಾಟೀಲ್, ಕುಮಾರ್ ಜಾಧವ್, ಸದಾಶಿವ ರೇವತ್ಗಾಂವ್, ರಾಜ್ಕುಮಾರ್ ಸಗಾಯಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಶಿಕ್ಷಕರಾದ ಅಂಶಿದ್ದ ಹಿರೇಕುರ್ಬರಿವರು ನೆರವೇರಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸಮಸ್ತ ಗ್ರಾಮಸ್ಥರು, ಯುವಕರು, ಅಭಿಮಾನಿಗಳು ಪಾಲ್ಗೊಂಡು ಅತಿ ಅದ್ಧೂರಿಯಾಗಿ ಮಾಜಿ ಸಚಿವರಾದ ಅಪ್ಪಾಸಾಹೇಬ ಪಟ್ಟಣಶೆಟ್ಟಿಯವರ 57ನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಹಾಗಾದರೆ ವೀಕ್ಷಕರೇ, ಈ ಸಂದರ್ಭದಲ್ಲಿ ಸಚಿವರು ಏನು ಏನು ಮಾತನಾಡಿದ್ದಾರೆ, ಜೊತೆಗೆ ಆ ಕಾರ್ಯಕ್ರಮ ಯಾವ ರೀತಿಯಾಗಿ ಆಚರಿಸಿದರು, ಸಮಸ್ತ ಗ್ರಾಮಸ್ಥರೆಲ್ಲರೂ ಯಾವ ರೀತಿಯಾಗಿ ಭಾಗಿಯಾಗಿದ್ದಾರೆ, ನಾವು ನೀವು ಕೂಡಿ ನೋಡೋಣ ಬನ್ನಿ.
ವೇದಿಕೆ ಮೇಲೆ ಆಸೀನರಾದಂಥ ನನ್ನೆಲ್ಲ ಆತ್ಮೀಯರೇ ಹಾಗೂ ಸೇರಿದ ಎಲ್ಲ ನನ್ನ ಯುವ ಸ್ನೇಹಿತರೇ ಹಾಗೂ ತಾಯಂದಿರೇ, ಇವತ್ತು ಈ ಕಾರ್ಯಕ್ರಮ ನಡಿಬೇಕು ಅನ್ನುವಂಥದ್ದು ಬಹಳಷ್ಟು ಯುವಕರ ಒಂದು ಆಸೆ ಆಗಿತ್ತು.
ನನ್ನ ಮನಸ್ಸು ಇರಲಿಲ್ಲ ಭಾಳ. ನಾನು ಈಗಾಗಲೇ 3 ವರ್ಷದಿಂದ ನಾನು ಬರ್ತ್ಡೇ ಮಾಡ್ಕೊಂಡಿರಲಿಲ್ಲ. ಕಳೆದ ಬಾರಿನೂ ಮಾಡ್ಕೊಂಡಿಲ್ಲ, ಹೋದ ಸಲ ಹಚ್ಚಿ ಸಲ ಮಾಡ್ಕೊಂಡಿಲ್ಲ. ಈ ಸಲನೂ ಬಿಜಾಪುರದಾಗ ಭಾಳಷ್ಟು ಮಂದಿ ಎಲ್ಲ ತಯಾರಾಗಿದ್ದರು. ನಾನು ಅದನ್ನು ಅವಾಯ್ಡ್ ಮಾಡಿ ಬೇರೆ ಊರಿಗೆ ಹೋಗಿದ್ದೆ. ಬಳ್ಳೊಳ್ಳಿ ಗ್ರಾಮದ ಎಲ್ಲ ಯುವಕರು, ಸುತ್ತಮುತ್ತಲಿನ ಎಲ್ಲ ಅಭಿಮಾನಿಗಳು ಸೇರಿ ಬಹಳಷ್ಟು ಜೀವಂತ ಇದ್ರೆ ನೀವು ಬರ್ರಿ ಸಾಹೇಬ್ರ ಮಾಡೋ ಅಂದ್ರೆ ನಾ ಬರಂಗಿಲ್ಲ, ನಾ ಊರಾಗ ಇರಂಗಿಲ್ಲ, ಏನು ಮಾಡೋದಂದ್ರೆ ಆದ್ರೂ ನಾವು ಮಾಡೋರೆ ಅಂದ್ರೆ ಮತ್ತೆ ಎಲ್ಲ ನಿನ್ನೆ ಹಿರಿಯರ ಕಡೆ ಹಚ್ಚಿಸಿ, ಸದು ಸಾವುಕಾರ ಅವ್ರ ಕಡೆ ಹಚ್ಚಿಸಿ ಭಾಳ ಕಿರಿಕಿರಿ ಮಾಡಿದ್ರು. ಬಹುಶಃ ಆ ವೀರಭದ್ರ ದೇವ್ರ ಇಚ್ಛೆ ಅದ ಅಂತ ಅನಸ್ತು ನನಗೆ ಸದ್ಯಕ್ಕೆ. ಆ ದೇವ್ರ ಇಚ್ಛೆ ಪ್ರಕಾರ, ಯಾಕಂದ್ರೆ ನನ್ನಲ್ಲಿ ನಾ ಅದೇ ಹೇಳಿದೆ, ಅದಕ್ಕೆ ನಾನು ಜರ ಬಿಜಾಪುರ ಊರಾಗೆಲ್ಲ ನಾಳೆ ಬಯಸ್ತೀರಿ, ಬಿಜಾಪುರದಾಗೆಲ್ಲ ಬ್ಯಾಡ ಅಂತ ಪೋಸ್ಟ್ ಹಾಕಿ ಹೋಗಿ ಬಳ್ಳೊಳ್ಳಿ ಮಾಡ್ಕೊಂಡಿಲ್ಲ ಸಾಹೇಬ್ರ, ನಾಳೆ ನನಗೆ ಊರಾಗ ಬಿಜಾಪುರ ತುಂಬ ಎಲ್ಲರೂ ಬೈತಾರ ಅಂದ್ರು ಅವ್ರು ಯಾವುದೂ ಕೇಳಿಲ್ಲ. ದೇವರ ಒಂದು ಇಚ್ಛೆ ಪ್ರಕಾರ ಇವತ್ತು ನಾನು ಹುಟ್ಟಿದಂಥ ಗ್ರಾಮದಲ್ಲಿ ಈ ಒಂದು ಸಂಭ್ರಮವನ್ನ ನನಗೂ ಕೂಡ ಒಳಗೆ ಮನಸ್ಸು ಬೇಡ ಅನ್ನೋಕ ಬೇಡ ಅಂತ ಅನಿಸ್ಲಿಲ್ಲ. ಯಾಕಂದ್ರೆ ಒಳಗೆ ಮನಸ್ಸು ನನಗೂ ಇತ್ತು. ಆದ್ರೂ ಇಲ್ಲಿ ಬಹಳ ಏನೋ ಊರಾಗ ನಾನು ಅವಾಯ್ಡ್ ಮಾಡಿ ಇಲ್ಲಿ ಬಂದು ಮಾಡ್ಕೊಳಕತ್ತಂತೆ ಅಲ್ಲಿ ಏನೋ ತಿಳ್ಕೊಬಾರ್ದು ಅಂತ ನನ್ನ ಮನಸ್ಸಿನಾಗ ಇರ್ತಿತ್ತು. ಆದ್ರೂ ರಾಘು ಹೇಳ್ದಂಗ ಈ ಒಂದು ಹುಟ್ಟುಹಬ್ಬ ಇಲ್ಲಿ ನಡಿಬೇಕು ಅನ್ನುವಂಥ ದೇವ್ರ ಇಚ್ಛೆ ಅಂತ ಹೇಳಿ ಈ ಸಂದರ್ಭ ಹೇಳಿ, ಇವತ್ತು ನಾನು ಇಲ್ಲಿ ಹುಟ್ಟಿದ್ದಕ್ಕಾಗಿ ನಾನು ಬಹಳಷ್ಟು ಹೆಮ್ಮೆಯನ್ನು ವ್ಯಕ್ತಪಡಿಸಿ ಬಯಸ್ತಾ ಇದ್ದೇನೆ. ಬಳ್ಳೊಳ್ಳಿ ಗ್ರಾಮದಲ್ಲಿ ಜನಿಸಿದ್ದು ನನ್ನ ಒಂದು ಪುಣ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಮ್ಮ ಊರಿನ ಹೆಸರು ಇವತ್ತು ನಿಮ್ಮೆಲ್ಲರ ಒಂದು ಬೆಂಬಲದಿಂದ, ದೇವರ ಆಶೀರ್ವಾದದಿಂದ ಇಡೀ ರಾಜ್ಯ ತುಂಬ ಹೆಸರು ಊರಿನ ಹೆಸರು. ಯಾಕಂದ್ರೆ ಅಲ್ಲಿ ಬಯೋಡೇಟಾದಾಗ ಎಲ್ಲ ಕಡೆ ಓದ್ತಾರೆ, ಜನ್ಮ ಎಲ್ಲಿ ಅನ್ನೋದು ಕೂಡ ಬಳ್ಳೊಳ್ಳಿ ಗ್ರಾಮದಲ್ಲಿ ಜನ್ಮಿಸಿದೆ ಅಂತ ಪ್ರಾರಂಭ ಆಗ್ತದೆ. ಮುಂದೆ 89ರಾಗ ಬಂದ್ರು, ಎಲೆಕ್ಷನ್ ಇತ್ತು, 99ರಾಗ ಇತ್ತು, ಹಿಂಗೆಲ್ಲ ಹೇಳ್ಕೊತಾರೆ. ಮೊದ್ಲು ಹೇಳಿದ ಯಾವಾಗ ಅಂದ್ರೆ ಅದು ಬಳ್ಳೊಳ್ಳಿ ಊರೇ ಫಸ್ಟ್ ಊರ ಹೆಸರು ಬಂದಕ್ಕೆ ನನಗೂ ಸ್ವಲ್ಪ ಒಳಗೆ ಮನಸ್ಸಿನ ಭಾಳ ಸಮಾಧಾನ ಆಗ್ತಿತ್ತು, ನಮ್ಮ ಊರ ಹೆಸರು ಬತ್ತಪ್ಪಲ್ಲ ಅಂತೇಳಿ. ನಾನು MLA ಬಿಜಾಪುರಕ್ಕೆ ಹೋಗಿ ಆಗಿನಿಲ್ಲ ಅನ್ನಂಗಿಲ್ಲ, 2 ಸಲ ಆಗಿನಿ, 4 ಸಲ ಎಲೆಕ್ಷನ್ ನಿಂತೀನಿ. ಮತ್ತು 99ರಾಗ ನಾನು ಎಲೆಕ್ಷನ್ ನಿಂತೆ. 99 ಎಲೆಕ್ಷನ್ ನಿಂತಾಗ ನಂದು ಎಲ್ಲ ಕೂಡ ವಯಸ್ಸೇ 29 ಇತ್ತು. ಎಲ್ಲ ಸಣ್ಣ ಹೋದಾಗ ಸಣ್ಣ ಹುಡುಗದನ್ನಕ್ಕೆ ಯಾರೂ ಸಪೋರ್ಟ್ ಮಾಡಲಿಲ್ಲ, ಹಿರಿಯರು ಯಾರೂ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಎಲ್ಲ ಕೂಡ 2,500 ಹೋಟ್ನಾಗ ಬಿದ್ದೆ ನಾನು. ಅತ್ಯಂತ ಕೂಡ ಹೇಳೋರು ಮಂದಿಗೆ ಏಪ್ಪ ನಾವು ಸಣ್ಣ ಆಟ ಬಿಟ್ಕೊತಾರ ಇವ್ರು ನಡ್ದಾಗ ಅಂತೇಳಿ. ಅವಾಗಿನ ಪ್ರಾರಂಭ ಆಯ್ತು. ಬಹಳಷ್ಟು ಹೋರಾಟ, ಬಹಳಷ್ಟು ಕಷ್ಟಗಳನ್ನು ಎಲ್ಲವನ್ನ ಮೆಟ್ಟಿ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ರಾಜಕಾರಣ ಭವಿಷ್ಯದಲ್ಲಿ ನಾನು ಇವತ್ತು ಯಶಸ್ವಿ ಆಗಿದ್ದೇನೆ ಅನ್ನುವಂಥ ಮಾತನ್ನು ಹೇಳಿ ಹೆಚ್ಚಿಗೆ ನಾನು ಮಾತನಾಡ್ದೇನೆ. ಯಾಕಂದ್ರೆ ಬಹಳಷ್ಟು ಇವತ್ತು ನನಗೂ ಏನು ಮಾತಾಡೋದು ತಿಳಿಲಿಲ್ಲ. ಭಾಷಣ ಮಾಡ್ಬೇಕಂದ್ರೆ ನಾನು ಸಾಕಷ್ಟು ಮಾತು ಇಲ್ಲ ಅನ್ನಂಗಿಲ್ಲ.
ಆ ರಾಘುಗೆ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಮಾತಾಡಪ್ಪ ಅಂತ ಹೇಳಿ ಅವನಿಗೆ ಮಾತು ಅದು ಜಲ್ದಿ ಮುಗಿಸ್ಬಿಟ್ಟ. ಇವತ್ತು ಯಾಕೆ ಮಾತು ಬರ್ಲಾಗ್ಯಾವಂದ್ರ, ಒಂದು ಸಣ್ಣ ಗ್ರಾಮದಲ್ಲಿ ಜನಿಸಿ ಇವತ್ತು ಇಷ್ಟು ವರ್ಷಗಳ ನಂತರ ಕೂಡ, ಯಾಕಂದ್ರೆ 69ರಲ್ಲಿ ನಾನು ಇಲ್ಲಿ ಹುಟ್ಟಿದ್ದೇನೆ. ಬಹುತೇಕ ಇದೇ ಶಾಲೆಯಲ್ಲಿ ನಾನು ಶಾಲೆ ಕಲಿತು ಪ್ರೈಮರಿನಲ್ಲಿ ಮುಗಿಸಿ ವಿಜಯಪುರಕ್ಕೆ ಹೋಗಿ ಅಲ್ಲಿ ಇವತ್ತು ಯಾವುದೇ ಬ್ರ್ಯಾಂಡ್ ಇಲ್ಲ, ಯಾವುದೇ ರಾಜಕಾರಣಿ ಮಗನೂ ಅಲ್ಲ, ಯಾವುದೇ ದೊಡ್ಡ ಶ್ರೀಮಂತರ ಹೆಸರು ಇಲ್ಲ, ಯಾವುದೇ ಒಂದು ಹಿನ್ನೆಲೆ ಇಲ್ಲದೆ ಕೂಡ ಬರೀ ಒಂದೇನೋ ದೇವರು ಮತ್ತೆಲ್ಲ ಹಿರಿಯರ ಆಶೀರ್ವಾದದಿಂದ ಈ ಒಂದು ಒಳ್ಳೆಯ ಪ್ರಮಾಣದಲ್ಲಿ ಈ ರೀತಿ ಬೆಳಿಲಿಕ್ಕೆ ಸಾಧ್ಯ ಆಯ್ತು ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತಾ, ಇವತ್ತು ಕಾರ್ಯಕ್ರಮ ಒಂದು ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ನಡಿಬೇಕಾಗಿದೆ. ಒಂದು ನಿಮ್ಗೆಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ, ಇಲ್ಲಿ ಕೂತವ್ರು ಹಿಡ್ಕೊಂಡು ಎಲ್ಲರಿಗೆ, ಇಲ್ಲಿ ಯಾರ್ಯಾರು ಆಜು ಬಾಜು ಕೂತಿಲ್ಲ ಅವರೆಲ್ಲ ಚೆನ್ನಾಗಿ ಮಾಡ್ಬೇಕಂದ್ರೆ ಸ್ಟೇಜ್ ಮೇಲೆ ಕೂತ್ರೆ ಆಗಂಗಿಲ್ಲ. ಸ್ವಲ್ಪ ನೀವು ದೂರ ಇದ್ರಿ, ದೂರ ಇದ್ದು ನೋಡಿದ್ರೆ ಚಂದ ಕಾಣ್ತದೆ. ಯಾರ್ಯಾರು ಅದೀರಿ ಎಲ್ಲರಿಗೂ ವಿನಂತಿ.